ಮೋದಿಗೆ ಒಂದು ವಿಶೇಷ ಗಿಫ್ಟ್ ಕೊಡಲಿಕ್ಕೆ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಈಗಾಗಲೇ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದೆ. ನಾನು ನೋಡ್ತಿರ್ಬೋದು, ಆ ಕೃಷ್ಣನ ಏನು ಕೊಳಲು ಹಿಡಿದಂಥ ಕೃಷ್ಣ ಇದ್ದಾನೆ, ಆ ಮಥುರಾ ಕೃಷ್ಣ ಇದ್ದಾನೆ. ಆ ಮಥುರಾ ಕೃಷ್ಣನ ಒಂದು ಗಂಧದ ಕೃಷ್ಣನ ಏನು ಮೂರ್ತಿ ಇದೆ, ಆ ಮೂರ್ತಿಯನ್ನು ಕೊಡಲಿಕ್ಕೆ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳಿದೆ. ಅದರ ಜೊತೆಗೆ ಮೋದಿಯವರಿಗೆ ವಿಶೇಷವಾಗಿ ಪೇಟವನ್ನು ತೋರಿಸ್ಬೇಕು, ಆ ಪೇಟ ಕೂಡ ಸಿದ್ಧವಾಗಿದೆ. ಅದರ ಜೊತೆಗೆ ಗಂಧದ ಹಾರ ಕೂಡ ಇದೆ. ಆ ಗಂಧದ ಹಾರವನ್ನು ಕೂಡ ಮೋದಿಗೆ ಇವತ್ತು ಏನು ಶಿವಮೊಗ್ಗ ಏನು ಫ್ರೀಡಂ ಪಾರ್ಕಲ್ಲಿ ಕಾರ್ಯಕ್ರಮ ಆಗುತ್ತೆ, ಬಹಿರಂಗ ಸಭೆ ಆಗುತ್ತೆ. ಆ ಬಹಿರಂಗ ಸಭೆಯಲ್ಲಿ ಮೋದಿ ಅವರಿಗೆ ವಿಶೇಷವಾಗಿ ಕೃಷ್ಣನ ಮೂರ್ತಿ ಮತ್ತು ಪೇಟ ಹಾಗೂ ಗಂಧದ ಹಾರನ ಕೊಡಲಿಕ್ಕೆ ಎಲ್ಲ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ನಮ್ಮ ಜೊತೆ ಮಾತಾಡಲಿಕ್ಕೆ ಸರ್, ಎಷ್ಟು ಅಡಿ ಎತ್ತರ ಇದೆ, ಏನಿದೆ ಅದು?
ಅದು ಒಂದು 3 ಅಡಿ ಎತ್ತರ ಇದೆ. ನಮ್ಗೆ ಹೆಮ್ಮೆ ಆಗ್ತಾ ಇದೆ. ನಮ್ಮ ಪ್ರಧಾನಿ, ಹೆಮ್ಮೆಯ ಪ್ರಧಾನಮಂತ್ರಿಗಳು ಅವರು ನಮ್ಮ ಶಿವಮೊಗ್ಗದ ಮಲೆನಾಡಿಂದ ಒಂದು ಗಂಧದ ಒಂದು ಕೃಷ್ಣನ ಕೊಡ್ತಾ ಇರೋದು ನಮ್ಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ ಸರ್.
ಈಗ ಎಲ್ಲಿಂದ ತೊಗೊಂಬಂದ್ರಿ ಮೂರ್ತಿಯನ್ನ ಗಂಧದ್ದು?
ಸಾಗರ ಸರ್, ಸಾಗರದಿಂದ.
ವಿಶೇಷವಾಗಿ ಆರ್ಡರ್ ಕೊಟ್ಟು ಮಾಡಿದ್ರೆ ಹೇಗೆ?
ಹೌದು, ವಿಶೇಷವಾಗಿ ಆರ್ಡ್ರ್ ಕೊಟ್ಟು ಸಾಗರದಿಂದ ಮಾಡಿಸ್ಕೊಂಡ್ಬಂದಿದ್ದು ಸರ್.
ಓಕೆ, ಅಂದ್ರೆ ಇದು ಹೋಲಿಕೆ ಹೇಗಿರುತ್ತೆ, ಏನೇನಿದೆ ಇದರಲ್ಲಿ ವಿಶೇಷವಾಗಿ ತೋರಿಸ್ಲಿಕ್ಕೆ ನೋಡ್ಲಿಕ್ಕೆ ನಮಗೆಲ್ಲ? ಕೃಷ್ಣನ ಉಡುಪಿ ಕೃಷ್ಣ ಒಂದು ಕಡೆ ನೋಡ್ಬೋದು, ಮತ್ತೊಂದು ಇದು ಮಥುರಾ ಕೃಷ್ಣ ಕಂಡ ರೀತಿಯಲ್ಲಿ ಕಾಣುತ್ತೆ.
ಹೌದು ಸರ್, ಖಂಡಿತ. ಇದು ಉಡುಪಿ ಕೃಷ್ಣನ ಅವರು ನಮ್ಮ ಕಲಿಯುಗದ ಕೃಷ್ಣ, ಮೋದಿಯವ್ರನ್ನ ಕಲಿಯುಗದ ಕೃಷ್ಣ ಅಂದರೂ ತಪ್ಪಾಗಲಾರದು. ಹಾಗಾಗಿ ಅವ್ರಿಗೆ ಅದಕ್ಕೆ ತಕ್ಕನಾಗೆ ನಾವು ಒಂದು ಕೃಷ್ಣನ ಒಂದು ಕಾಣಿಕೆಯಾಗಿ ಶಿವಮೊಗ್ಗ ಜಿಲ್ಲಾ ವತಿಯಿಂದ ನಮ್ಮ BJP ಆಫೀಸಿಂದ ಕೊಡ್ತಾ ಇದ್ದೀವಿ.
ಸರ್, ಶಿವಮೊಗ್ಗ ಜಿಲ್ಲೆಯಿಂದ ತುಂಬ ಪ್ರೀತಿಯಿಂದ ತಾವೆಲ್ಲ ಒಂದು ವಿಶೇಷವಾಗಿ ಕೃಷ್ಣನ ಮೂರ್ತಿಯನ್ನು ಕೊಡ್ತಾ ಇದ್ದೀರಾ. ಸೊ ಏನು ಆಲೋಚನೆ ಮಾಡಿದೆ ಅಂದ್ರೆ ಕೃಷ್ಣಂದ ಕೊಡ್ಬೇಕಂತೇಳಿ?
ಅಲ್ಲ, ಈಗ ನಮ್ಮ ಸ್ನೇಹಿತರು ಹೇಳೋದಾಗೆ ಮೋದಿಯೂ ಸಹ ದೇವರ ಇನ್ನೊಂದು ಅವತಾರ. ಅವರಿಗೆ ಅವ್ರದ್ದು ಅದೇ ಸಮನಾದಂಥ ಒಂದು ವಿಗ್ರಹ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ವು, ಅದನ್ನು ಕೊಟ್ಟಿದ್ದೀವಿ.
ಶಿವಮೊಗ್ಗ ಲೋಕಸಭಾ ಚುನಾವಣೆ ನಡೀತಾ ಇದೆ. ಆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮೋದಿ ಅವರಿಗೆ ವಿಶೇಷವಾಗಿ ಕೃಷ್ಣನ ಮೂರ್ತಿಯನ್ನ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ. ಈ ಉಡುಗೊರೆ ವಿಶೇಷವಾಗಿ ಕೊಡ್ತಾ ಇದ್ದಾರೆ ಅಂದ್ರೆ ಕೃಷ್ಣನ ರಣತಂತ್ರ ತಂತ್ರಗಾರಿಕೆ ಇದೆ. ಆ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಯಶಸ್ವಿ ಆಗಬೇಕು ಅನ್ನೋ ಲೆಕ್ಕಾಚಾರ ಇಟ್ಟುಕೊಂಡು ಶಿವಮೊಗ್ಗ ಜಿಲ್ಲಾ ಬಿಜೆಪಿಯಿಂದ ಕೃಷ್ಣನ ವಿಗ್ರಹವನ್ನ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವರಾಜ್ ಗಣ್ವಿ, TV9 Shivamogga.